ನಮಸ್ಕಾರ ಸ್ನೇಹಿತರೆ, ತಮ್ಗೆಲ್ಲರಿಗೂ ಬಿಗ್ ಬಾಸ್ ನ ವೋಟಿಂಗ್ ರಿಸಲ್ಟ್ ಅಪ್ಡೇಟ್ಗೆ ಸ್ವಾಗತ. ಮೊದಲಿಗೆ ಈಗಾಗಲೇ ನಿಮ್ಗೆಲ್ಲರಿಗೂ ಗೊತ್ತು, ನಿನ್ನೆ ಎಪಿಸೋಡ್ ನ ಎಂಡಿಂಗ್ ನಲ್ಲಿ ನೋಡಿದ್ರ, ಈ ಒಂದು ವಾರ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಷನ್ ಆಗಿ ಹೊರಗಡೆ ಹೋಗೋದಕ್ಕೆ 10 ಕಂಟೆಸ್ಟೆಂಟ್ ಗಳು ನಾಮಿನೇಷನ್ ಅಲ್ಲಿ ಇದ್ದಾರೆ. ಆಲ್ಮೋಸ್ಟ್ ಅಲ್ಲಿ ಫುಲ್ ಹೌಸ್ ನಾಮಿನೇಷನ್ ಅಲ್ಲಿ ಇದೆ ಅಂತಾನೆ ಹೇಳ್ಬೋದು. ಬಿಗ್ ಬಾಸ್ ನಿಂದ ಡೈರೆಕ್ಟ್ ಆಗಿ ನಾಮಿನೇಷನ್ ಆದಂತ ಅಶ್ವಿನಿ, ಜಾನ್ವಿ ಹಾಗೂ ಕ್ಯಾಪ್ಟನ್ ಆದಂತ ರಘು ಅವರಿಂದ ಡೈರೆಕ್ಟ್ ನಾಮಿನೇಷನ್ ಆದಂತ ರಕ್ಷಿತಾ ಶೆಟ್ಟಿನ ಹೊರತುಪಡಿಸಿ ಉಳಿದಂತ 7 ಕಂಟೆಸ್ಟೆಂಟ್ಗಳು ಸಹ ಬಿಗ್ ಬಾಸ್ ಅವರು ಏನು ನಾಮಿನೇಷನ್ ವಿಚಾರವಾಗಿ ಒಂದು ಟಾಸ್ಕ್ ನ ನೀಡಿದ್ರು. ಬಿಗ್ ಬಾಸ್ ಮನೆಯಲ್ಲಿ ಕೊಟ್ಟಂತ ಅವಕಾಶವನ್ನು ಸರಿಯಾದಂತ ರೀತಿಯಲ್ಲಿ ಉಪಯೋಗ ಮಾಡಿಕೊಳ್ಳದೆ ದೋಷಿಗಳಾಗಿ ಬಿಗ್ ಬಾಸ್ ಮನೆ ಒಳಗಡೆ ಸರ್ವೈವ್ ಆಗ್ತಾ ಇದ್ದಾರೆ. ಅವರನ್ನು ಹೊರಗಡೆ ಕಳಿಸುವಂತ ನಾಮಿನೇಷನ್ ಪ್ರೋಸೆಸ್, ಆ ಒಂದು ಪ್ರೋಸೆಸ್ ನಲ್ಲಿ 7 ಕಂಟೆಸ್ಟೆಂಟ್ಗಳು ನಾಮಿನೇಷನ್ ಆಗಿದ್ದಾರೆ. ಒಟ್ಟಾರೆಯಾಗಿ ಈಗ 10 ಕಂಟೆಸ್ಟೆಂಟ್ ಗಳಿದ್ದಾರೆ. ಯಾರ್ಯಾರು ಅಂತ ನಾವು ನೋಡೋದಾದ್ರೆ ನಾಮಿನೇಷನ್ ಇರೋದು ಸ್ಪಂದನ ಅವರಿದ್ದಾರೆ, ಮಾಳು ಅವರಿದ್ದಾರೆ, ಮತ್ತೆ ರಿಷಾ ಅವರಿದ್ದಾರೆ, ಮತ್ತೆ ಅಭಿ ಅವರಿದ್ದಾರೆ, ಅಂಡ್ ರಕ್ಷಿತಾ ಶೆಟ್ಟಿ ಅವರಿದ್ದಾರೆ, ಜಾನ್ವಿ ಅವರಿದ್ದಾರೆ, ಮತ್ತೆ ಅಶ್ವಿನಿ ಅವರಿದ್ದಾರೆ, ಅಂಡ್ ಇಲ್ಲಿ ಸೂರಜ್ ಅವ್ರು ಕಾಣಸಿಗ್ತಾ ಇದ್ದಾರೆ ನಮ್ಗೆ, ರಾಶಿಕಾ ಅವರಿದ್ದಾರೆ, ಅಂಡ್ ನಮ್ಗೆ ಇನ್ನೊಬ್ರು ಯಾರಪ್ಪ ಅಂದ್ರೆ ಧ್ರುವಂತ್ ಅವರು ಸಹ ನಮ್ಗೆ ನಾಮಿನೇಷನ್ ಅಲ್ಲಿ ಇದ್ದಾರೆ. ಈ 10 ಕಂಟೆಸ್ಟೆಂಟ್ ಗಳಿಗೆ ಇವತ್ತು ಬುಧವಾರದ ಬೆಳ್ಳಂಬೆಳಗ್ಗೆವರೆಗೂ ಎಷ್ಟು ವೋಟಿಂಗ್ ಪರ್ಸೆಂಟೇಜ್ ನ ವೋಟರ್ಸ್ ಬಂದಿದೆ, ಯಾರು ಟಾಪ್ ನಲ್ಲಿ ನಿಮ್ಗೆ ಕಾಣ ಸಿಗ್ತಾ ಇದ್ದಾರೆ ಅಂಡ್ ಯಾರು ಬಾಟಮ್ ನಲ್ಲಿ ಇದ್ದಾರೆ, ಈ ಒಂದು ವಾರ ಬಿಗ್ ಬಾಸ್ ಮನೆಯಿಂದ ಯಾರು ಹೊರಗಡೆ ಹೋಗಬಹುದು, ನಾಮಿನೇಷನ್ ಆಗೋ ಸಾಧ್ಯತೆ ಇದೆ ಅಂತ ಈ ಒಂದು ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಮೊದಲಿಗೆ ನನ್ನ ಒಂದು ವಿಡಿಯೋಗೆ ಯಾರೆಲ್ಲ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದಾರೆ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಮೊದಲಿಗೆ ಇವತ್ತು ನಮಗೆ 10th position ಅಲ್ಲಿ ಕಾಣ ಸಿಗ್ತಾ ಇರುವಂತ ಕಂಟೆಸ್ಟೆಂಟ್ ಯಾರಪ್ಪ ಅಂದ್ರೆ ಅದು ರಿಷಾ ಅವರು ಕಾಣ ಸಿಗ್ತಾ ಇದ್ದಾರೆ. ರಿಷಾ ಅವರಿಗೆ ಬಂದಂತ ವೋಟಿಂಗ್ ಪರ್ಸೆಂಟೇಜ್ ನಾವು ನೋಡೋದಾದ್ರೆ 4.34 ವೋಟಿಂಗ್ ಪರ್ಸೆಂಟೇಜ್ ರಿಷಾ ಅವರಿಗೆ ಸಿಕ್ಕಿದೆ. ಸೊ ರಿಷಾ ಅವರು 10th position ಅಲ್ಲಿ ನಮಗೆ ಕಾಣ ಸಿಗೋದಕ್ಕೆ ಮುಖ್ಯವಾದಂತ ಕಾರಣ ಏನಪ್ಪಾ ಅಂದ್ರೆ, ಎಲ್ಲೋ ಒಂದ್ ಕಡೆ ಬಿಗ್ ಬಾಸ್ ಮನೆಯಲ್ಲಿ ಬೇರೆ ಕಂಟೆಸ್ಟೆಂಟ್ ಗಳ ವಿರುದ್ಧವಾಗಿ ನೆಗೆಟಿವ್ ಆಗಿ ಮಾತಾಡಿದ್ರೆ, ಜೋರ್ ಜೋರ ಕಿರ್ಚಾಡಿದ್ರೆ ನಾನು ಜನಗಳಿಗೆ ಕಾಣಿಸ್ಕೊಳ್ತೀನಿ, ನನಗೆ ಫುಟೇಜ್ ಸಿಗುತ್ತೆ ಅನ್ನೋ ಒಂದು ಅಭಿಪ್ರಾಯ ರಿಷಾ ಅವರಲ್ಲಿ ಇದ್ದಂಗೆ ಕಾಣಿಸ್ತಾ ಇದೆ. ಸೊ ಆ ಒಂದು ವಿಚಾರದಲ್ಲಿ ಅವ್ರದೇ ಆದಂತ ಒಂದು ಕನೆಕ್ಟಿವಿಟಿ ಅಭಿಮಾನಿಗಳ ಜೊತೆಗೆ ಹೊಂದೋದಕ್ಕೆ ರಿಷಾ ಅವ್ರಿಗೆ ಆಗ್ತಾ ಇಲ್ಲ, ಎಲ್ಲೋ ಒಂದ್ ಕಡೆ ಜನರ ಮೆಚ್ಚುಗೆ ಪಡೆಯೋದಕ್ಕೆ ಆಗ್ತಾ ಇಲ್ಲ ಅಂತಾನೆ ಹೇಳ್ಬೋದು. ಸೊ ಆ ಒಂದು ವಿಚಾರವಾಗಿ ಈಗ ಈ ವಾರ ನಡೆದಂತ ನಾಮಿನೇಷನ್ ಅಲ್ಲಿ ಇದುವರೆಗೂ ನಾವು ನೋಡ್ಕೊಂಡ್ರೆ ರಿಷಾ ಅವರು 10th position ಅಲ್ಲಿ ನಮಗೆ ಕಾಣ ಸಿಗ್ತಾ ಇದ್ದಾರೆ. ನಂತರ 9th position ಅಲ್ಲಿ ನಾವು ನೋಡೋದಾದ್ರೆ ಅಭಿಷೇಕ್ ಅವರು ನಮಗೆ ಕಾಣ ಸಿಗ್ತಾ ಇದ್ದಾರೆ. ಎಲ್ಲೋ ಒಂದ್ ಕಡೆ ಅಭಿಷೇಕ್ ಅವರು ಬಿಗ್ ಬಾಸ್ ಮನೆಯಲ್ಲಿ ಅವ್ರ ಮೇಲೆ ಇಟ್ಟಂತಹ ಎಕ್ಸ್ಪೆಕ್ಟೇಷನ್ ರೀಚ್ ಆಗ್ಲೇ ಇಲ್ಲ ಅಂತಾನೆ ಹೇಳ್ಬೋದು. ಮೊದಲ ವಾರದಿಂದ ಸಹ ನೋಡ್ಕೊಂಡ್ರು ಎಲ್ಲೂ ಸಹ ಅವರ ಒಂದು ಗೇಮ್ ನಲ್ಲಿ ಅಪ್ ಅಂಡ್ ಡೌನ್ಸ್ ನಮ್ಗೆ ಕಾಣ ಸಿಗ್ಲೇ ಇಲ್ಲ. ನಿನ್ನೆ ಏನು ನಾಮಿನೇಷನ್ ವಿಚಾರವಾಗಿ ಗಿಲ್ಲಿ ಅವ್ರು ಹೇಳ್ಬೇಕಾದ್ರೂ ಸಹ ಇದೇ ಒಂದು ರೀಸನ್ ಹೇಳಿದ್ರು. ನಮ್ಗೆ ಜನರಲ್ ಆಗಿ ನೋಡುವಂತ ಆಡಿಯನ್ಸ್ ಸಹ ಅದೇ ಅಭಿಪ್ರಾಯ ಇದೆ. ಎಲ್ಲೋ ಒಂದ್ ಕಡೆ ಅಭಿಯವರ ಗೇಮ್ ನಲ್ಲಿ ಎಲ್ಲೋ ಒಂದ್ ಕಡೆ ಡೌನ್ ಇಲ್ಲ ಅಪ್ಪು ಇಲ್ಲ, ಒಂದೇ ತರ ಹೋಗ್ತಾ ಇದಾರೆ, ಲಕ್ಕಿಂದ ಸೇವ್ ಆಗ್ತಾ ಇದಾರೆ ಅನ್ನೋ ಒಂದು ಅಭಿಪ್ರಾಯ ಸಹ ಇದೆ. ಗೇಮ್ ನ ಮೇಲೆ ಇಂಪ್ಯಾಕ್ಟ್ ಮಾಡುವಂತ ರೀತಿ ಎಲ್ಲೂ ಸಹ ಅವ್ರು ಆಡಿದ್ದು ನಮಗೆ ಕಾಣ ಸಿಗ್ಲಿಲ್ಲ. ಅಂಡ್ ಇತ್ತೀಚೆಗೆ ನಾವು ನೋಡ್ಕೊಂಡ್ರೆ ಅವರ ಜೊತೆಯಲ್ಲಿರುವಂತ ಕಂಟೆಸ್ಟೆಂಟ್ ಗಳ ವಿರುದ್ಧವಾಗಿ ಬೇರೆ ಕಂಟೆಸ್ಟೆಂಟ್ ಗಳ ಹತ್ರ ಕುತ್ಕೊಂಡು ಮಾತಾಡ್ತಾ ಇರೋದು ಸಹ ಎಲ್ಲೋ ಒಂದ್ ಕಡೆ ಅವರಿಗೆ ಅಷ್ಟರ ಮಟ್ಟಿಗೆ ಜನರ ಮೆಚ್ಚುಗೆ ಪಡೆಯೋದ್ರಲ್ಲಿ ವಿಫಲರಾಗಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಅಭಿ ಅವರು 9th position ಅಲ್ಲಿ 4.91% ವೋಟಿಂಗ್ ತಗೊಂಡು ಡೆಡ್ ಲೈನ್ ಅಲ್ಲಿ ಇದ್ದಾರೆ ಅಂತಾನೆ ಹೇಳ್ಬೋದು. ಅವರು ಸಹ ಎಲಿಮಿನೇಷನ್ ಆಗೋ ಸಾಧ್ಯತೆ ತುಂಬಾನೇ ಇದೆ ಅಂತಾನೆ ನಾವು ಹೇಳ್ಬೋದು. ಅಂಡ್ ನಮಗೆ ಇಲ್ಲಿ 8th position ಅಲ್ಲಿ ಕಾಣ ಸಿಗ್ತಾ ಇರುವಂತ ಕಂಟೆಸ್ಟೆಂಟ್ ಯಾರಪ್ಪ ಅಂದ್ರೆ ಅದು ರಾಶಿಕಾ ಅವರು. ಎಲ್ಲೋ ಒಂದ್ ಕಡೆ ಗೇಮ್ ನ ವಿಚಾರ ಅಂತ ತಗೊಂಡಾಗ, ಟಾಸ್ಕ್ ನ ವಿಚಾರ ಅಂತ ತಗೊಂಡಾಗ ಬಿಗ್ ಬಾಸ್ ಮನೆಯಲ್ಲಿ ಇರುವಂತ ಎಲ್ಲಾ ಫಿಮೇಲ್ ಕಂಟೆಸ್ಟೆಂಟ್ ಗಳನ್ನ ನಾವು ಕಂಪೇರ್ ಮಾಡಿದ್ರೆ ರಾಶಿಕಾ ಅವರು ತುಂಬಾ ಟೂ ಗುಡ್ ಆಗಿ ಆಡ್ತಾ ಇದಾರೆ, ಒಳ್ಳೆ ರೀತಿಯ ಪರ್ಫಾರ್ಮೆನ್ಸ್ ನೀಡ್ತಾ ಇದ್ದಾರೆ. ಬಟ್ ಬಿಗ್ ಬಾಸ್ ಅನ್ನೋದು ವ್ಯಕ್ತಿತ್ವದ ಆಟ ಆಗಿರೋದ್ರಿಂದ ವ್ಯಕ್ತಿತ್ವದ ವಿಚಾರ ಅಂತ ಬಂದಾಗ, ಮಾತಿನ ವಿಚಾರ ಅಂತ ಬಂದಾಗ ಎಲ್ಲೋ ಒಂದ್ ಕಡೆ ರಾಶಿಕಾ ಅವರು ಜನರ ಮೆಚ್ಚುಗೆ ಪಡೆಯೋದ್ರಲ್ಲಿ ವಿಫಲರಾಗ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ತಮ್ಮ ಬಿರುಸಿನಿಂದ ಮಾತಾಡೋದಾಗಿರ್ಬೋದು, ವೇಗವಾಗಿ ಜೋರ್ ಜೋರಾಗಿ ಮಾತಾಡೋದ್ರಿಂದ ಆಗಿರ್ಬೋದು, ಕೆಲವೊಂದು ಜಾಗದಲ್ಲಿ ಪದ ಬಳಕೆಗಳಿಂದ ಆಗಿರ್ಬೋದು, ಎಲ್ಲೋ ಒಂದ್ ಕಡೆ ರಾಶಿಕಾ ಅವರು ಕನೆಕ್ಟ್ ಆಗ್ಲಿಲ್ಲ ಜನಗಳಿಗೆ ಅಂತಾನೆ ಹೇಳ್ಬೋದು. ಬಟ್ ಗೇಮ್ ನ ವಿಚಾರ ಅಂತ ತಗೊಂಡಾಗ ರಾಶಿಕಾ ಅವ್ರು ಚೆನ್ನಾಗಿ ಆಡ್ತಾ ಇದ್ದಾರೆ. ನೋಡ್ಬೇಕು, ಈ ಒಂದು ವಾರ ಸಹ ಟಾಪ್ ಬಾಟಮ್ 3 ಅಲ್ಲಿ ನಾವು ತಗೊಂಡ್ರೆ ರಾಶಿಕಾ ಅವರು ಸಹ ಒಬ್ಬರಾಗಿದ್ದಾರೆ. ಕೇವಲ 5.82% ವೋಟಿಂಗ್ ಪರ್ಸೆಂಟೇಜ್ ಇಲ್ಲಿ ರಾಶಿಕಾ ಅವ್ರಿಗೆ ಬಿದ್ದಿದೆ. ಆಲ್ಮೋಸ್ಟ್ ಅಲ್ಲಿ ನಾವು ಇಲ್ಲಿ ಅಭಿ ಅವರಿಗೆ ಕಂಪೇರ್ ಮಾಡಿದ್ರೆ 1 ಪಾಯಿಂಟ್ ಅಷ್ಟು ವೋಟಿಂಗ್ ಅಧಿಕವಾಗಿ ಬಿದ್ದಿದೆ ಅಂತಾನೆ ಹೇಳ್ಬೋದು. ಅಂಡ್ ನಮಗೆ ಇಲ್ಲಿ 7th position ಅಲ್ಲಿ ಕಾಣ ಸಿಗ್ತಾ ಇರುವಂತ ಕಂಟೆಸ್ಟೆಂಟ್ ಯಾರಪ್ಪ ಅಂದ್ರೆ ಅದು ಧ್ರುವಂತ್ ಅವ್ರು ಕಾಣ ಸಿಗ್ತಾ ಇದ್ದಾರೆ. ಎಲ್ಲೋ ಒಂದ್ ಕಡೆ ಧ್ರುವಂತರು ನಾನು ಇಂಡಿವಿಜುವಲ್ ಗೇಮ್ ಆಡ್ತಾ ಇದ್ದೀನಿ, ನಂದೇ ಸಪರೇಟ್ ಆದಂತ ಗೇಮ್ ಅಂತ ಮಾತಾಡಿದ್ರು ಸಹ ಅಶ್ವಿನಿ ಅಂಡ್ ಅಶ್ವಿನಿ ಅವ್ರ ಗ್ಯಾಂಗ್ ಅನ್ನ ಜೊತೆಗೆ ಹೆಚ್ಚಿಗೆ ಕಾಣಿಸ್ಕೊಳ್ತಾ ಇರೋದು ಅಂಡ್ ಪದೇ ಪದೇ ರಕ್ಷಿತಾ ಶೆಟ್ಟಿ ವಿಚಾರದಲ್ಲಾಗಿರ್ಬೋದು, ರಾಶಿಕಾ ವಿಚಾರದಲ್ಲಾಗಿರ್ಬೋದು, ನೆಗೆಟಿವಿಟಿ ಸ್ಪ್ರೆಡ್ ಮಾಡ್ತಾ ಇರೋದಾಗಿರ್ಬೋದು. ಸೊ ಆ ಒಂದು ವಿಚಾರದಲ್ಲಿ ಎಲ್ಲೋ ಒಂದ್ ಕಡೆ ಧ್ರುವಂತರು ಸಹ ಫೈಲ್ ಆಗ್ತಾ ಇದಾರೆ ಅಂತಾನೆ ಹೇಳ್ಬೋದು. ಬೇರೆ ವಿಚಾರಗಳಲ್ಲಿ ತಗೊಂಡಾಗ ಸಿಂಗಲ್ ಆಗಿ ನಾನು ಆಡ್ತಾ ಇದ್ದೀನಿ, ಇಲ್ಲ ನಾನೇ ಸಿಂಗಲ್ ಅಂತ ಏನು ತೋರ್ಸ್ಕೊಳ್ಳೋಕೆ ಪ್ರಯತ್ನ ಪಟ್ಟರು ಅಲ್ಲಿ ಜನಗಳ ಮೆಚ್ಚುಗೆ ಪಡೆಯೋದಕ್ಕೆ ಯಶಸ್ವಿ ಆದ್ರೂ ಸಹ ಎಲ್ಲೋ ಒಂದ್ ಕಡೆ ಟಾರ್ಗೆಟೆಡ್ ಮಾಡಿ ಕೆಲವು ಕಂಟೆಸ್ಟೆಂಟ್ಗಳ ಮೇಲೆ ತುಂಬಾ ನೆಗೆಟಿವಿಟಿ ಸ್ಪ್ರೆಡ್ ಮಾಡೋದಾಗಿರ್ಬೋದು, ತುಂಬಾ ರಾಂಗ್ ವೇಲ್ ಬಿಹೇವ್ ಮಾಡ್ತಾರೆ, ಅವರಿಗೆ ಅವರ ಆಟಕ್ಕೆ ಹೊಡೆತ ಬೀಳ್ತಾ ಇದೆ ಅಂತಾನೆ ಹೇಳ್ಬೋದು. ಸೊ ಇಲ್ಲಿ ನಮಗೆ 7th position ಅಲ್ಲಿ ಧ್ರುವಂತ್ ಅವರು ಕಾಣ ಸಿಗ್ತಾ ಇದ್ದಾರೆ. ಧ್ರುವಂತ್ ಅವರಿಗೆ 6.21% ಅಷ್ಟು ವೋಟಿಂಗ್ ಬಿದ್ದಿದೆ ಅಂತ ಹೇಳ್ಬೋದು. ಇಲ್ಲಿ ನಾವು ಬಾಟಮ್ 3 ಕಂಪೇರ್ ಮಾಡಿದ್ರೆ ಧ್ರುವಂತ್ ಅವ್ರಿಗೆ ಆಲ್ಮೋಸ್ಟ್ ಹೆಂಗಿಲ್ಲ ಅಂದ್ರೂ ರಾಶಿಕಾ ಮತ್ತೆ ಧ್ರುವಂತ್ ಅವ್ರಿಗೆ ಇಲ್ಲಿ 0.4% ಅಷ್ಟು ವೋಟಿಂಗ್ ಡಿಫ್ರೆನ್ಸ್ ಇದೆ ಅಂತಾನೆ ಹೇಳ್ಬೋದು. ಅಂಡ್ ನಂತರದ ಸ್ಥಾನದಲ್ಲಿ ನಮಗೆ ಕಾಣ ಸಿಗ್ತಾ ಇರೋಂಥ ಕಂಟೆಸ್ಟೆಂಟ್ ಯಾರಪ್ಪ ಅಂದ್ರೆ ಅದು ಸ್ಪಂದನ ಅವರು ಕಾಣ ಸಿಗ್ತಾ ಇದ್ದಾರೆ ನಮಗೆ. ಸ್ಪಂದನ ಅವರಿಗೆ ಇಲ್ಲಿ ಆಲ್ಮೋಸ್ಟ್ ಅಲ್ಲಿ 8.14% ಅಷ್ಟು ವೋಟಿಂಗ್ ಬಿದ್ದಿದೆ ಅಂತ ಹೇಳ್ಬೋದು. ಸ್ಪಂದನ ಅವರು ಬಿಗ್ ಬಾಸ್ ಮನೆಯಲ್ಲಿ ನಿಜವಾಗ್ಲೂ ಫ್ಯಾಕ್ಟ್ಲಿ ಮಾತಾಡ್ಬೇಕಂದ್ರೆ ಗೇಮ್ ನ ಮೇಲೆ ಇಂಪ್ಯಾಕ್ಟ್ ಮಾಡುವಂತರ ಸ್ಪಂದನ ಈ ಕಂಟೆಸ್ಟೆಂಟ್ ಬಿಗ್ ಬಾಸ್ ಮನೇಲಿ ಇರಲೇಬೇಕಪ್ಪ ಅನ್ನೋ ತರ ಎಲ್ಲೂ ಸಹ ಆಟ ಆಡಿದಾಗಿರ್ಬೋದು, ಅವರ ಒಂದು ಮಾತು ಮಾತಾಡಿದ್ದಾಗಿರ್ಬೋದು ನಮ್ಗೆ ಕಾಣ ಸಿಗ್ಲಿಲ್ಲ. ಬಟ್ ಎಲ್ಲೋ ಒಂದ್ ಕಡೆ ಜನಗಳಿಗೆ ಸ್ಪಂದನ ಅವ್ರು ಇಷ್ಟ ಆಗ್ತಾ ಇರೋದಕ್ಕೆ, ಸ್ಪಂದನ ಅವ್ರಿಗೆ ಓಟ್ ಬರೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ ತುಂಬಾ ಪಾಸಿಟಿವ್ಲಿ ಗೇಮ್ ಮೇಲೆ ಇಂಪ್ಯಾಕ್ಟ್ ಮಾಡೋ ತರ ಆಟ ಆಡ್ಲಿಲ್ಲ ಅಂದ್ರೆ ಸೊ ಎಲ್ಲೂ ಅವ್ರು ನೆಗೆಟಿವ್ ಆಗ್ತಾ ಇಲ್ಲ. ಸೊ ಆ ಒಂದು ವಿಚಾರವಾಗಿ ಓಕೆ ಅಂದ್ರೆ ಅವ್ರದೇ ಆದಂತ ಸೀರಿಯಲ್ ಬ್ಯಾಕ್ ಗ್ರೌಂಡ್ ಇಂದ ಬಂದಿರೋ ಅಭಿಮಾನಿಗಳು ಇರೋದ್ರಿಂದ ಸೊ ಎಲ್ಲೋ ಒಂದ್ ಕಡೆ ಅವರು ಸಹ ಇಷ್ಟ ಆಗ್ತಾ ಇದಾರೆ ಜನಗಳಿಗೆ ಅಂತ ಹೇಳ್ಬೋದು. ಇಲ್ಲಿ ನಾವು ನೋಡ್ಕೊಂಡ್ರೆ ಸ್ಪಂದನ ಅವ್ರಿಗೂ ಸಹ ಆಲ್ಮೋಸ್ಟ್ ಅಲ್ಲಿ 8.14% ವೋಟಿಂಗ್ ತಗೊಂಡಿರೋದ್ರಿಂದ ಧ್ರುವಂತ್ ಅವ್ರಿಗೆ ನಾವು ಇಲ್ಲಿ ಸ್ಪಂದನ ಅವ್ರಿಗೆ ಕಂಪೇರ್ ಮಾಡಿದ್ರೆ 0.90 ವೋಟಿಂಗ್ ಪರ್ಸೆಂಟೇಜ್ ಅಷ್ಟು ಡಿಫ್ರೆನ್ಸ್ ಇದೆ. ಸೊ ಸ್ಪಂದನ ಅವರು ಸ್ವಲ್ಪ ಧ್ರುವಂತ್ ಅವ್ರಿಗಿಂತ ಮೇಲೆ ನಮ್ಗೆ ಕಾಣ ಸಿಗ್ತಾ ಇದ್ದಾರೆ. ಅಂಡ್ ನಂತರದ ಸ್ಥಾನದಲ್ಲಿ ಅಚ್ಚರಿಯಾಗಿ ನಮ್ಗೆ ಇಲ್ಲಿ ಕಾಣ ಸಿಗೋದು ಯಾರಪ್ಪ ಅಂದ್ರೆ ಜಾನ್ವಿ ಅವ್ರು ಕಾಣ ಸಿಗ್ತಾ ಇದ್ದಾರೆ. ಎಲ್ಲೋ ಒಂದ್ ಕಡೆ ನಿನ್ನೆ ಮೊನ್ನೆ ನಡೆದಂತ ಎಪಿಸೋಡ್ಸ್ ಆಗಿರ್ಬೋದು, ಕಳೆದ ವಾರ ನಡೆದಂತಹ ಎಪಿಸೋಡ್ಸ್ ನಾವು ನೋಡ್ಕೊಂಡ್ರೆ ಜಾನ್ವಿ ಅವ್ರು ಪದೇ ಪದೇ ನೆಗೆಟಿವ್ ಆಗ್ತಾ ಇದಾರಲ್ಲಪ್ಪ, ಜಾನ್ವಿ ಅವರ ವ್ಯಕ್ತಿತ್ವ ಏನ್ ಇಷ್ಟು ಬ್ಯಾಡ್ ಆಗಿದೆ ಅನ್ನೋ ಒಂದು ಅಭಿಪ್ರಾಯ ಜನಗಳಲ್ಲಿ ಬಂದಿದ್ದು ಸಹ ಉಂಟು. ನಿನ್ನೆ ನಡೆದಂತ ಎಪಿಸೋಡ್ ನಲ್ಲೂ ಸಹ ಇಲ್ಲದ ಕಾರಣಕ್ಕೆ ಅಲ್ಲಿ ರಾಶಿಕಾ ಮೇಲೆ ಜಗಳ ಮಾಡಿದ್ದಾಗಿರ್ಬೋದು, ಸುಮ್ ಸುಮ್ನೆ ಗಲಾಟೆ ಮಾಡ್ಕೊಂಡಿದ್ದಾಗಿರ್ಬೋದು, ಪದ ಬಳಕೆಗಳು ಮಾಡಿದ್ದಾಗಿರ್ಬೋದು, ಎಲ್ಲ ಒಂದ್ ಕಡೆ ಜನಗಳ ಮೆಚ್ಚುಗೆ ಪಡೆಯೋದ್ರಲ್ಲಿ ವಿಫಲರಾಗ್ತಾ ಇದ್ದಾರೆ. ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬರುವಂತ ಟೈಮ್ ಹತ್ರನೇ ಆಗ್ತಾ ಇದೆ ಜಾನ್ವಿ ಅವ್ರಿಗೆ ಅಂತ ಪ್ರತಿಯೊಬ್ಬರು ಸಹ ಅನ್ಕೊಂಡಿದ್ರು. ಬಟ್ ವೋಟಿಂಗ್ ನ ರಿಸಲ್ಟ್ ನ ನಾವು ನೋಡೋದಾದ್ರೆ ಎಲ್ಲೋ ಒಂದ್ ಕಡೆ ಜಾನ್ವಿ ಅವ್ರನ್ನ ಮೆಚ್ಕೊಳ್ತಾರ ಅಂತ ಆಡಿಯನ್ಸ್ ಸಹ ಇದಾರೆ. ಅದ್ ಯಾರು ಆಡಿಯನ್ಸ್ ಇದಾರೆ ಅಂತ ಅವರ ಅಭಿಮಾನಿಗಳಿಗೆ ಗೊತ್ತಾಗ್ಬೇಕು. ನಾವು ಇಲ್ಲಿ ವೋಟಿಂಗ್ ಪರ್ಸೆಂಟೇಜ್ ನ ನೋಡೋದಾದ್ರೆ ಜಾನ್ವಿ ಅವರಿಗೆ 8.19% ಅಷ್ಟು ವೋಟಿಂಗ್ ಬಿದ್ದಿದೆ ಅಂತ ಹೇಳ್ಬೋದು. ಇಲ್ಲಿ ಸ್ಪಂದನ ಮತ್ತೆ ಜಾನ್ವಿ ಅವರ ಡಿಫ್ರೆನ್ಸ್ ನಾವು ನೋಡೋದಾದ್ರೆ 0.05% ಅಷ್ಟು ವೋಟಿಂಗ್ ಡಿಫ್ರೆನ್ಸ್ ಇದೆ ಅಂತ ಹೇಳ್ಬೋದು. ಏನು ಬಿಗ್ ಮಾರ್ಜಿನ್ ಇಲ್ಲ, ಜಸ್ಟ್ ಇಂಚೆ ಇಂಚು ಮಾರ್ಜಿನ್ ಅಲ್ಲಿ ಇದ್ರು ಸಹ ಎಲ್ಲೋ ಒಂದ್ ಕಡೆ ಜಾನ್ವಿ ಅವರು, ಅವ್ರಿಗೂ ಸಹ ಅಭಿಮಾನಿಗಳಿದ್ದಾರೆ. ಅವ್ರನ್ನೂ ಸಹ ಬಿಗ್ ಬಾಸ್ ಮನೇಲಿ ಮುಂದಿನ ದಿನಗಳನ್ನ ನೋಡ್ಬೇಕು ಅಂತ ಬಯಸ್ತಾರಂತ ಅಭಿಮಾನಿಗಳು ಸಹ ಇದ್ದಾರೆ ಅಂತಾನೆ ಹೇಳ್ಬೋದು. ನಂತರದ ಸ್ಥಾನದಲ್ಲಿ ನಮ್ಗೆ ಇಲ್ಲಿ ಫೋರ್ತ್ ಪೊಸಿಷನ್ ಅಲ್ಲಿ ಕಾಣ ಸಿಗ್ತಾ ಇರುವಂತ ಕಂಟೆಸ್ಟೆಂಟ್ ಯಾರಪ್ಪ ಅಂದ್ರೆ ಅದು ಸೂರಜ್ ಅವರು ಕಾಣ ಸಿಗ್ತಾ ಇದ್ದಾರೆ. ಸೂರಜ್ ಅವರು ಬಿಗ್ ಬಾಸ್ ಮನೆಗೆ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಬಂದಾದ್ಮೇಲೆ ಅವರ ಒಂದು ಮಾತಿನ ಮೂಲಕ, ಆಟದ ಮೂಲಕ ಕೆಲವೊಂದು ಅಭಿಮಾನಿಗಳನ್ನು ಅವರು ಸಹ ಗೈನ್ ಮಾಡೋದ್ರಲ್ಲಿ ಯಶಸ್ವಿ ಆಗಿದ್ದಾರೆ ಅಂತಾನೆ ಹೇಳ್ಬೋದು. ಅದಿಲ್ಲಿ ವೋಟಿಂಗ್ ಪರ್ಸೆಂಟೇಜ್ ನಲ್ಲಿ ನಮ್ಗೆ ಕಾಣ ಸಿಗ್ತಾ ಇದೆ. 10.23% ಅಷ್ಟು ವೋಟಿಂಗ್ಸ್ ನ ಪಡ್ಕೊಂಡು ಈಗ ಸೂರಜ್ ಅವರು ಫೋರ್ತ್ ಪೊಸಿಷನ್ ಅಲ್ಲಿ ಸೇಫ್ ಆಗಿ ಕುತ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಈ ಒಂದು ವಾರ ಬಿಗ್ ಬಾಸ್ ಮನೆಯಿಂದ ಯಾವುದೇ ಕಾರಣಕ್ಕೂ ಸೂರಜ್ ಅವರು ಎಲಿಮಿನೇಷನ್ ಆಗಲ್ಲ, ಸೇಫ್ ಕಂಟೆಸ್ಟೆಂಟ್ ಆಗನೇ ಇರ್ತಾರೆ ಅಂತಾನೆ ಹೇಳ್ಬೋದು. ಇಲ್ಲಿ ಜಾನ್ವಿ ಮತ್ತೆ ಸೂರಜ್ ಅವ್ರಿಗೆ ನಾವು ನೋಡೋದಾದ್ರೆ ಆಲ್ಮೋಸ್ಟ್ ಆಲ್ ಇಲ್ಲಿ ನಮಗೆ 2.01% ಅಷ್ಟು ಡಿಫ್ರೆನ್ಸ್ ಇದೆ. 2 ಪಾಯಿಂಟ್ಸ್ ಡಿಫ್ರೆನ್ಸ್ ಅಂದ್ರೆ ತುಂಬಾ ಕಮ್ಮಿ ಡಿಫ್ರೆನ್ಸ್ ಅಂತೂ ಅಲ್ಲ. ಸೊ ಸೂರಜ್ ಅವರು ತುಂಬಾನೇ ಫೋರ್ತ್ ಪೊಸಿಷನ್ ಅಲ್ಲಿ ತುಂಬಾ ಒಳ್ಳೆ ರೀತಿಯ ವೋಟಿಂಗ್ ಪಡ್ಕೊಂಡು ಚೆನ್ನಾಗಿ ಆಡ್ಕೊಂಡು ಬರ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಎಲ್ಲೋ ಒಂದ್ ಕಡೆ ರಾಶಿಕಾ ಅವರ ವಿಚಾರದಲ್ಲಿ ಆ ಒಂದು ಇದರಲ್ಲಿ ಸೇರ್ಕೊಂಡು ಗೇಮ್ ನ ಸ್ವಲ್ಪ ನಮ್ಗೆ ಹೈಲೈಟ್ ಆಗಿ ಕಾಣಿಸ್ತಾ ಇಲ್ಲ ಹೊರತು ಎಲ್ಲೋ ಒಂದ್ ಕಡೆ ಮಾತಿನ ವಿಚಾರದಲ್ಲಾಗಿರ್ಬೋದು, ಸ್ವಲ್ಪ ಮೆಚುರಿಟಿ ವಿಚಾರದಲ್ಲಾಗಿರ್ಬೋದು, ಸೂರಜ್ ಅವರು ಜನಗಳ ಮೆಚ್ಚುಗೆ ಪಡೆಯೋದ್ರಲ್ಲಿ ಯಶಸ್ವಿ ಆಗಿದ್ದಾರೆ ಅಂತಾನೆ ಹೇಳ್ಬೋದು. ನಂತರ ಇಲ್ಲಿಗೆ ನಮ್ಗೆ ಅಚ್ಚರಿ ಅನ್ನೋದು ಆ ತರ ಮೂರನೇ ಸ್ಥಾನದಲ್ಲಿ ಕಾಣ ಸಿಗ್ತಾ ಇರೋದು ಮಾಳು ಅವರು. ಎಲ್ಲೋ ಒಂದ್ ಕಡೆ ಮಾಳು ಅವರು ನಮ್ಗೆ bottom one, sorry, top 1 or 2 ಅಲ್ಲಿ ಕಾಣ ಸಿಗ್ತಾರೆ ಅಂತ ಅನ್ಕೊಂಡ್ವಿ. ಬಟ್ ಇಲ್ಲಿ ಮೂರನೇ ಸ್ಥಾನದಲ್ಲಿ ಮಾಳು ಅವರು ನಮಗೆ ಕಾಣ ಸಿಗ್ತಾ ಇದ್ದಾರೆ. ಮಾಳು ಅವ್ರಿಗೆ ಬಿದ್ದಿರುವಂತ ವೋಟಿಂಗ್ ಪರ್ಸೆಂಟೇಜ್ ಎಷ್ಟಪ್ಪ ಅಂದ್ರೆ ಅದು 16.89% ಅಷ್ಟು ವೋಟಿಂಗ್ ಪರ್ಸೆಂಟೇಜ್ ನ ಮಾಳು ಅವರು ತಗೊಂಡಿದ್ದಾರೆ. ಬಿಗ್ ಬಾಸ್ ನ ಗೇಮ್ ನ ವಿಚಾರ ಅಥವಾ ಬಿಗ್ ಬಾಸ್ ನ ಮನೆ ವಿಚಾರ ಅಂತ ನಾವು ಮಾತಾಡೋದಾದ್ರೆ ಎಲ್ಲೋ ಒಂದ್ ಕಡೆ ಗೇಮ್ ನ ವಿಚಾರದಲ್ಲಿ, ಮನೆ ವಿಚಾರದಲ್ಲಿ ಮಾಳು ಅವರು ಅಷ್ಟೊಂದು ಇಂಪ್ಯಾಕ್ಟ್ ಮಾಡ್ತಾ ಇಲ್ಲ, ಅಷ್ಟೊಂದು ಉತ್ತಮ ಮಟ್ಟಿಗೆ ಗೇಮ್ ಆಡ್ತಾ ಇಲ್ಲ ಅಂತಾನೆ ಹೇಳ್ಬೋದು. ಬಟ್ ಅವ್ರು ಉತ್ತರ ಕರ್ನಾಟಕದಿಂದ ಬಂದಿರೋದ್ರಿಂದ ಅವ್ರದೇ ಆದಂತಹ ಜನಗಳು ತುಂಬಾ ಅಂದ್ರೆ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ನಮ್ಮಿಂದ ಹೋಗಿರುವಂತ ಒಬ್ಬ ವ್ಯಕ್ತಿನ ನಾವು ಗೆಲ್ಲಿಸ್ಬೇಕು ಅನ್ನೋ ಪ್ರಯತ್ನ ಅವ್ರ ಕಡೆಯಿಂದ ಆಗ್ತಾ ಇದೆ. ಆ ಒಂದು ವಿಚಾರದಲ್ಲಿ ಇಲ್ಲಿ ಮಾಳುವರಿಗೆ ತುಂಬಾ ಅಂದ್ರೆ ತುಂಬಾ ಅಧಿಕವಾಗಿ ವೋಟಿಂಗ್ ಪರ್ಸೆಂಟೇಜ್ ಬೀಳ್ತಾ ಇದೆ ಅಂತಾನೆ ಹೇಳ್ಬೋದು. ಮಾಳುವರು ಈ ಒಂದು ವಾರ ಸಹ ಬಿಗ್ ಬಾಸ್ ಮನೇಲಿ ಸೇಫ್ ಆಗ್ತಾರೆ ಅಂತಾನೆ ಹೇಳ್ಬೋದು. 16.89% ಅಷ್ಟು ವೋಟ್ ನ ಪಡ್ಕೊಂಡಿದ್ದಾರೆ ಮಾಳುವರು. ಅಂಡ್ ಇಲ್ಲಿ ಅಚ್ಚರಿ ಏನಪ್ಪಾ ಅಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ನಾವು ನೋಡ್ಕೊಳ್ತಾ ಬಂದ್ರೆ ಪ್ರತಿಯೊಂದು ವಾರ ಆಗಿರ್ಬೋದು, ಪ್ರತಿಯೊಂದು ಎಪಿಸೋಡ್ ನಲ್ಲಿ ಆಗಿರ್ಬೋದು, ಅಶ್ವಿನಿ ಅವರು ನೆಗೆಟಿವ್ ಆಗ್ತಾನೆ ಬರ್ತಾ ಇದ್ದಾರೆ. ಅಶ್ವಿನಿ ಅವರು ಎಲ್ಲೋ ಒಂದ್ ಕಡೆ ಜನಗಳಿಗೆ ಸ್ವಲ್ಪ ಇರಿಟೇಷನ್ ತರಿಸ್ತಾನೆ ಇದ್ದಾರೆ, ಕೋಪ ತರಿಸ್ತಾನೆ ಇದ್ದಾರೆ. ಇವತ್ತು ಬೆಳಗ್ಗೆ ರಿಲೀಸ್ ಆಗಿರೋ ಪ್ರೋಮೋದಲ್ಲಿ ನಾವು ನೋಡ್ಕೊಂಡ್ರೆ ಸಹ ರಘು ಮತ್ತೆ ಅಶ್ವಿನಿ ಗೌಡ ಅವರಿಗೆ ಜಗಳ ಆಗಿದೆ. ಅಂಡ್ ಇಲ್ಲಿ ಗಿಲ್ಲಿ ಮತ್ತೆ ಅಶ್ವಿನಿ ಅವರಿಗೆ ನಿನ್ನೆ ನಡೆದಂತ ಎಪಿಸೋಡ್ ನಲ್ಲಿ ಸಹ ಗಲಾಟೆ ಆಗಿದೆ. ಅಂಡ್ ನಿನ್ನೆ ನಡೆದಂತ ಎಪಿಸೋಡ್ ನಲ್ಲಿ ಎಲ್ಲೋ ಒಂದ್ ಕಡೆ ಗಿಲ್ಲಿ ಅವ್ರು ಮಾಡಿದ ತಪ್ಪಾದ್ರೂ ಸಹ ಟಾಸ್ಕ್ ನ ವಿಚಾರದಲ್ಲಿ, ಪದ ಬಳಕೆಗಳ ವಿಚಾರದಲ್ಲಿ, ಮಾತಿನ ವಿಚಾರದಲ್ಲಿ ಅಶ್ವಿನಿ ಅವ್ರ ಕಡೆಯಿಂದ ತುಂಬಾ ದೊಡ್ಡ ತಪ್ಪೇ ಆಗಿದೆ ಅಂತಾನೆ ನಾವು ಹೇಳ್ಬೋದು. ಬಟ್ ಇಲ್ಲಿ ಬಿಗ್ ಬಾಸ್ ಮನೆ ಅಂತ ನಾವು ನೋಡ್ಕೊಂಡ್ರೆ ಅಶ್ವಿನಿ ಅವ್ರನ್ನ ಉಳಿಸ್ಕೊಳ್ಳೋದಕ್ಕೆ ತುಂಬಾನೇ ಅಭಿಮಾನಿಗಳು ವೋಟ್ ಮಾಡ್ತಾ ಇದಾರೆ ಅಂತ ಹೇಳ್ಬೋದು. ಅಶ್ವಿನಿ ಅವರದ್ದೇ ಆದಂತ ಅಭಿಮಾನಿ ಬಳಗ ಇದೆ ಅಂತಾನೆ ಹೇಳ್ಬೋದು. ಯಾಕೆ ಅಂದ್ರೆ ಈಗ ನಮ್ಗಿದು ವೋಟಿಂಗ್ ನಲ್ಲಿ ಕಾಣ ಸಿಗ್ತಾ ಇದೆ. ಇಲ್ಲಿ ಆಲ್ಮೋಸ್ಟ್ ಅಲ್ಲಿ 17.07% ಅಷ್ಟು ವೋಟಿಂಗ್ ಪಡ್ಕೊಂಡಿದ್ದಾರೆ ಯಾರು?
ಅಶ್ವಿನಿ ಗೌಡ ಅವರು ಆಲ್ಮೋಸ್ಟ್ ಅಲ್ಲಿ ಮಾಳು ಅವ್ರು ಕಂಪೇರ್ ಮಾಡಿದ್ರೆ ಇಲ್ಲಿ ನಮಗೆ 0.20% ಅಷ್ಟು ವೋಟಿಂಗ್ ಅಧಿಕವಾಗಿ ಪಡ್ಕೊಂಡಿದ್ದಾರೆ. ಬಿಗ್ ಮಾರ್ಜಿನ್ ಏನಿಲ್ಲ, ಇಬ್ರು ಸಹ ಎಡ್ಜಲ್ಲ ಇದ್ದಾರೆ. ಯಾವಾಗ ಬೇಕಾದ್ರೂ ಮಾಳು ಅವ್ರು ಮುಂದೆ ಬರೋದು ಎರಡನೇ ಪ್ಲೇಸ್ಗೆ ಅಂತಾನೆ ಹೇಳ್ಬೋದು. ಬಟ್ ಇಲ್ಲಿ ಅಶ್ವಿನಿ ಗೌಡ ಅವರು ಇಷ್ಟೆಲ್ಲ ನೆಗೆಟಿವ್ ಆಗ್ತಾ ಇದ್ರು ಸಹ, ಅವರ ಪದ ಬಳಕೆಗಳಿಂದ ಇಷ್ಟೆಲ್ಲ ಇದ್ ಮಾಡ್ತಾ ಇದ್ರು ಸಹ, ಅವರು ಬಿಗ್ ಬಾಸ್ ಮನೇಲಿ ಇರ್ಬೇಕು, ಬಿಗ್ ಬಾಸ್ ಮನೇಲಿ ಇವ್ರು ನಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಅಂತ ಅವ್ರು ವೋಟ್ ಮಾಡ್ತಾರಂತ ಅಭಿಮಾನಿಗಳ ಸಂಖ್ಯೆನೂ ಸಹ ತುಂಬಾ ಇದೆ. ಅಶ್ವಿನಿ ಗೌಡ ಅವರ ಒಂದು ಏನಾದ್ರು ಪೋಸ್ಟ್ ಆಗಿರ್ಬೋದು, ಪ್ರೋಮೋ ಆಗಿರೋದು, ಬೇರೆ ಏನಾದ್ರೂ ವಿಚಾರ ಬಿಗ್ ಬಾಸ್ ಕಡೆಯಿಂದ ಬಂದ್ರು ಅಥವಾ ಯಾವ್ದೇ ಕಂಟೆಸ್ಟೆಂಟ್ ಅಥವಾ ಸಾರಿ ಯಾವ್ದಾದ್ರು ರಿವ್ಯೂವರ್ಸ್ ಇಂದ ಏನಾದ್ರು ಬಂದ್ರು ಸಹ ತುಂಬಾ ಅಂದ್ರೆ ತುಂಬಾ ನೆಗೆಟಿವ್ ಕಾಮೆಂಟ್ಸ್ ಇರುತ್ತೆ. ಅದ್ರ ಕೆಳಗಡೆ ಅಶ್ವಿನಿ ಗೌಡ ಅವ್ರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬರಬೇಕು, ಅವ್ರು ಸರಿ ಇಲ್ಲ, ಅದು ಇದು ಅಂತ. ಬಟ್ ಇಲ್ಲಿ ವೋಟಿಂಗ್ ನಲ್ಲಿ ನಾವು ನೋಡೋದಾದ್ರೆ ಅಶ್ವಿನಿ ಅವರಿಗೆ ತುಂಬಾನೇ ಬೆಂಬಲ ಸಿಗ್ತಾ ಇದೆ, ಅಶ್ವಿನಿ ಅವರಿಗೆ ತುಂಬಾನೇ ವೋಟಿಂಗ್ ಪರ್ಸೆಂಟೇಜ್ ನಡೀತಾ ಇದೆ ಅಂತಾನೆ ಹೇಳ್ಬೋದು. ಅಂಡ್ ಇಲ್ಲಿ ನಮಗೆ ಟಾಪ್ 1 ಪೊಸಿಷನ್ ಅಲ್ಲಿ ಕಾಣಿಸ್ಕೊಳ್ತಾರಂತ ಕಂಟೆಸ್ಟೆಂಟ್ ಯಾರಪ್ಪ ಅಂದ್ರೆ ಅದು ರಕ್ಷಿತಾ ಶೆಟ್ಟಿ ಅವರು. ರಕ್ಷಿತಾ ಶೆಟ್ಟಿ ಅವರಿಗೆ ಇಲ್ಲಿ 18.19% ವೋಟಿಂಗ್ ಬೀಳ್ತಾ ಇದೆ ಅಂತಾನೆ ಹೇಳ್ಬೋದು. ರಕ್ಷಿತಾ ಶೆಟ್ಟಿ ಅವರು ಜನರಲ್ ಆಡಿಯನ್ಸ್ ಆಗಿರ್ಬೋದು, ಫ್ಯಾಮಿಲಿ ಆಡಿಯನ್ಸ್ಗೆ ತುಂಬಾನೇ ಹತ್ರ ಆಗ್ತಾರೆ ಅಂತಾನೆ ಹೇಳ್ಬೋದು. ನಿನ್ನೆ ನಡೆದಂತ ಎಪಿಸೋಡ್ ನಲ್ಲೂ ಅಷ್ಟೇನೆ, ಆ ಏನು ರಘು ಅವರು ಡೈರೆಕ್ಟ್ ಆಗಿ ನಾಮಿನೇಷನ್ ಮಾಡಿದ್ರು ರಕ್ಷಿತಾ ಶೆಟ್ಟಿನ. ನಾಮಿನೇಷನ್ ವಿಚಾರ ಅಂತ ಬಂದಾಗ ಪ್ರತಿಯೊಬ್ಬ ಕಂಟೆಸ್ಟೆಂಟ್ ತುಂಬಾ ಸಿಟ್ಟು ಮಾಡ್ಕೊಳ್ತಾರೆ. ಯಾರು ತಮ್ಮನ್ನ ನಾಮಿನೇಷನ್ ಮಾಡಿರ್ತಾರೆ ಅವರ ವಿರುದ್ಧವಾಗಿ ಜೋರ್ ಜೋರಾಗಿ ಮಾತಾಡ್ತಾರೆ, ನೀವು ರಾಂಗ್ ಆಗಿ ಮಾಡಿದ್ರೆ ಅಂತ. ಬಟ್ ನಿನ್ನೆ ವಿಚಾರ ತಗೊಂಡಾಗ ಎಪಿಸೋಡ್ ನಲ್ಲಿ ರಕ್ಷಿತಾ ಶೆಟ್ಟಿ ಅವರು, ಸರ್ ನನ್ಗೆ ಇದಾಗ್ಬೇಕಾಗಿರೋದು, ನಾನು ನಾಮಿನೇಷನ್ ಆಗ್ಬೇಕಾಗಿರೋದು, ಎಲ್ಲೋ ಒಂದ್ ಕಡೆ ನನ್ನ ನಿರ್ಧಾರ ತಪ್ಪಾಗಿತ್ತು, ಅದರಿಂದ ಈ ನಾಮಿನೇಷನ್ ಇಂದ ನಾನು ಬುದ್ಧಿ ಕಲಿತೀನಿ ಅಂತ ರಘು ಅವ್ರ ಹತ್ರ ಹೋಗಿ ಇಮಿಡಿಯೇಟ್ ಆಗಿ ಮಾತಾಡಿದ್ರು. ಎಲ್ಲೂ ಸಹ ಅಲ್ಲಿ ಇಲ್ಲ ಯಾಕೆ ಸರ್ ಈ ತರ ಮಾಡ್ಬಿಟ್ರಿ, ನಾನು ಆಗ್ಲೇ ಸಾರಿ ಕೇಳಿದ್ನಲ್ಲ ಅಂತ ಡ್ರಾಮಾ ಮಾಡೋದಾಗ್ಲಿ ಇಲ್ಲ ಬೇರೆ ರೀತಿ ಬಿಹೇವ್ ಮಾಡೋದಕ್ಕೆ ಕಾಣ್ಲಿಲ್ಲ. ಸೊ ಎಲ್ಲೋ ಒಂದ್ ಕಡೆ ಆ ಒಂದು ಮೆಚುರಿಟಿ ಇಲ್ಲಿ ಫ್ಯಾಮಿಲಿ ಆಡಿಯನ್ಸ್ ಆಗಿರ್ಬೋದು, ಎಸ್ಪೆಷಲಿ ವುಮೆನ್ಸ್ ಆಗಿರ್ಬೋದು, ತುಂಬಾ ಇಷ್ಟ ಆಗ್ತಾ ಇದೆ ರಕ್ಷಿತಾ ಶೆಟ್ಟಿ ವಿಚಾರದಲ್ಲಿ ಅಂತಾನೆ ಹೇಳ್ಬೋದು. ಅಂಡ್ ರಕ್ಷಿತಾ ಶೆಟ್ಟಿ ವಿಚಾರದಲ್ಲಿ ಕೆಲವೊಂದು ಮಿಸ್ಟೇಕ್ಸು ಸಹ ಇದೆ. ಈಗ ಅಲ್ಲಲ್ಲಿ ಅಲ್ಲಲ್ಲಿ ಎಡವಟ್ ಮಾಡ್ಕೊಳ್ತಾ ಇದಾರೆ, ಮಿಸ್ಟೇಕ್ಸ್ ಮಾಡ್ತಾ ಇದಾರೆ. ಬಟ್ ಮಾತಿನ ವಿಚಾರದಲ್ಲಿ ಸ್ವಲ್ಪ ಮೆಚುರಿಟಿ ತೋರಿಸ್ತಾ ಇದಾರೆ ಅಂತಾನೆ ಹೇಳ್ಬೋದು. ನಿನ್ನೆ ಗೇಮ್ ನ ವಿಚಾರದಲ್ಲೂ ಅಷ್ಟೇ, ಎಲ್ಲೋ ಒಂದ್ ಕಡೆ ನನಗೆ ತುಂಬಾ ಸ್ವಲ್ಪ ಆ ಒಂದು ಗೇಮ್ ನ ಏನೋ ಒಂದು ಡಿಫೆಂಡ್ ಮಾಡ್ಕೊಬೇಕಾಯ್ತು. ಅಲ್ಲಿ ಅಗ್ರೆಸಿವ್ ಆಗಿ ಆಡ್ಬಿಟ್ರು, ಸುಮ್ನೆ ಬಕೆಟ್ ನೆಲ್ಲ ಹೊಡೆದ್ರಲ್ಲ, ಆ ಒಂದು ವಿಚಾರದಲ್ಲಿ ಅಷ್ಟು ಅಗ್ರೆಸಿವ್ನೆಸ್ ಬೇಕಾಗಿಲ್ಲ ಅಂತ ನನಗೆ ಪರ್ಸನಲ್ ಆಗಿ ಅನಿಸ್ತು. ಬಟ್ ಗೇಮ್ ಆಡುವಂತ ಸಂದರ್ಭದಲ್ಲಿ ಆ ಥರದಲ್ಲಿ ಆ ಥರ ಆಗಿರ್ಲೂಬಹುದು. ಅದನ್ನ ಪಾಯಿಂಟ್ ಔಟ್ ಮಾಡಿ ಯಾರು ಸಹ ಕಂಟೆಸ್ಟೆಂಟ್ಗಳು ಸಹ ಅಲ್ಲಿ ಯಾರು ಎತ್ತಿ ತೋರಿಸೋ ತರ ಮಾಡ್ಲಿಲ್ಲ. ಸೊ ಈ ಒಂದು ವಿಚಾರದಲ್ಲಿ ಈ ಒಂದು ವೋಟಿಂಗ್ ರಿಸಲ್ಟ್ ನಲ್ಲಿ ಇಷ್ಟು ಈ ತರ ಯಾರೆಲ್ಲ ಕಂಟೆಸ್ಟೆಂಟ್ ಬಾಟಮ್ ನಲ್ಲಿ ಇದ್ದಾರೆ, ಟಾಪ್ ಅಲ್ಲಿ ಇದ್ದಾರೆ ಅಂತ ನಿಮ್ಗೆ ಈಗಾಗಲೇ ತಿಳಿಸ್ಕೊಟ್ಟೆ. ನಿಮ್ಮ ಅಭಿಪ್ರಾಯದ ಪ್ರಕಾರ ಬಿಗ್ ಬಾಸ್ ಮನೇಲಿ ಇರೋದಕ್ಕೆ ಯಾರಿಗೆ ಯೋಗ್ಯತೆ ಇಲ್ಲ, ಬಿಗ್ ಬಾಸ್ ಮನೆಯಿಂದ ಈ ಒಂದು ವಾರ ಯಾರು ಎಲಿಮಿನೇಷನ್ ಆಗಿ ಹೊರಗಡೆ ಬರಬೇಕು, ಅಂಡ್ ಈ ವೋಟಿಂಗ್ ಪರ್ಸೆಂಟೇಜ್ ನಲ್ಲಿ ಯಾರಾದ್ರೂ ಟಾಪ್ ನಲ್ಲಿ ನಿಮ್ ಏನು ಬಾಟಮ್ ನಲ್ಲಿ ಇರಬೇಕಾದಂತ ಕಂಟೆಸ್ಟೆಂಟ್ ಟಾಪ್ ನಲ್ಲಿ ಇದಾರೆ ಅಂತ ನಿಮ್ಗೆ ಅನಿಸ್ತಾ ಇದ್ರೆ, ಯಾವ ಒಬ್ಬ ಕಂಟೆಸ್ಟೆಂಟ್ ಅವ್ರು ಟಾಪ್ ಅಲ್ಲಿ ಕಾಣಿಸ್ಕೊಳ್ತಾ ಇದಾರೆ, ಅವ್ರಿಗೆ ಅಷ್ಟು ವೋಟಿಂಗ್ ಪರ್ಸೆಂಟೇಜ್ ಬೀಳಬಾರ್ದಾಯ್ತು ಅಂತ ನಿಮ್ಗೆ ಅನ್ಸುತ್ತೆ ಅಂತ ಕಾಮೆಂಟ್ ಮಾಡಿ ಅಂತ ಹೇಳ್ತಾ, ಅಂಡ್ ನೀವು ಯಾರಿಗೆ ನಿಮ್ಮ ಫೇವರೇಟ್ ಕಂಟೆಸ್ಟೆಂಟ್ಗೆ ವೋಟ್ ಮಾಡಿದೀರಾ ಅಂತ ಕಾಮೆಂಟ್ ಮಾಡೋದ್ರ ಮೂಲಕ ತಿಳಿಸ್ಕೊಡಿ ಅಂತ ಹೇಳ್ತಾ ತಮ್ಗೆಲ್ಲರಿಗೂ thank you, ಧನ್ಯವಾದಗಳು.